ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ಧ್ರುವ ತಾರೆಯು ನೀನೇ.
ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ತಾರೆಯು ನೀನೇ.
ನಾಡಿನ ಹಿರಿಯ ಮುತ್ಸದಿ, ಅಭಿವೃದ್ಧಿಯ ಹರಿಕಾರ, ಶೋಷಿತರ ಧ್ವನಿ ಹಾಗೂ ಕಲ್ಯಾಣ ಕರ್ನಾಟಕದ ಮುನ್ನೂರ ಎಪ್ಪತ್ತೊಂದು ಜೆ ಸ್ಥಾನಮಾನದ ಮುಖ್ಯ ರೂವಾರಿಗಳು ಮತ್ತು ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರು ಹಾಗೂ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು
ಶ್ರೀ ಪಾಷಾಮಿಯಾ ಖುರೇಶಿ, ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, chittapur.
ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ಧ್ರುವ ತಾರೆಯು ನೀನೇ.
ನಮಗೆಂದೆಂದೂ ನಾಯಕ ನೀನೇ, ದಕ್ಷಿಣ ಧ್ರುವದ ತಾರೆಯು ನೀನೇ.